ಹಲೋ, ಯಾರು? ಹಲೋ, ಯಾರು? ಹಾಂ, ಮರ್ತಿದ್ದೆ. ಹಾಂ, ಮರ್ತಿದ್ದೆ. ಹೊಂಟೆ ಹೋದ್ರಲ್ಲ. ಸರಿ, ನಾನು ಈಗಲೇ ಬಂದು. ನಾಗು, ಅನಾಥಾಶ್ರಮದಿಂದ ಫೋನ್ ಬಂದಿದೆ.
ಹಾ
ನಮ್ಮ ತಂದೆಯವರು ಚೆಕ್ ಕೊಟ್ಟಿದ್ರು, ಅದನ್ನು ಈಗಲೇ ಹೋಗಿ ಕೊಟ್ಬಿಟ್ಟು ಬರ್ತೀನಿ.
ಸರಿ ರೀ, ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗ ಬಂದ್ಬಿಡಿ.
ಸರಿ, ಬರ್ತೀನಿ. ಮನೆ ಕಡೆ ಜೋಪಾನ ಕಡೆ.
ಸರಿ ರೀ.
ಆನೆ ಮಾಡಲಿಲ್ಲ.
ಓ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಕಾಣುತ್ತೆ. ನಾಗವೇಣಿ ಏನಾರ ಇದ್ರೆ ಇದೇ ಸರಿಯಾದ ಸಮಯ. ಈ ಸಮಯನ್ನ ಉಪಯೋಗಿಸ್ಕೊಳ್ಳೇಬೇಕು. ನಾಗು, ನಾಗು,
ಓ, ಯಾರು? ಅಣ್ಣ. ಏನಣ್ಣ, ಚೆನ್ನಾಗಿದ್ದೀರಾ? ಈಗ್ಲಾದ್ರೂ ತಂಗಿ ನೆನಪಾಗಿ ಬಂದ್ರಲ್ಲ ನೋಡೋದಕ್ಕೆ.
ನಾಗು, ನಾ ಚೆನ್ನಾಗಿದ್ದೀನಿ, ನೀ ಚೆನ್ನಾಗಿದ್ದೀಯ ತಾನೇ?
ಹ್ಮ್, ನನ್ಗೇನಣ್ಣ ಕಮ್ಮಿ ಇಲ್ಲಿ, ನಾನು ತುಂಬಾನೇ ಸಂತೋಷವಾಗಿದ್ದೀನಿ. ಈ ಮನೆಯಲ್ಲಿ ರಾಣಿ ತರ ಇದ್ದೀನಣ್ಣ.
ಏನು ಮನೆಯಲ್ಲಿ ಯಾರೂ ಕಾಣ್ತಾನೇ ಇಲ್ಲ?
ಹೌದಣ್ಣ, ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಹೊರಗಡೆ ಹೋಗಿದ್ದಾರೆ. ಈಗ ಈ ಮನೆಯಲ್ಲಿ ನಾನು ಒಬ್ಳೇ ಇದ್ದೀನಣ್ಣ.
ಹೇಳೋಣ.
ಆ ಅಂದಾಗೆ ಮಾತಾಡ್ತಾನೆ ನಿಂತ್ಬಿಟ್ಟೆ. ಅಣ್ಣ, ಕಾಫಿ ತಗೊಂಡ್ ಬರ್ತೀನಿ, ಕೂತ್ಕೊಂಡಿರಿ.
ನಾಗು, ಕಾಫಿ ತಿಂಡಿಗಿಂತ ಒಂದು ಮುಖ್ಯವಾದ ವಿಚಾರ ಇದೆ, ಅದ ನಡೆಸ್ಕೊಡ್ತೀಯ ಅಂತ ಕೇಳಕ್ ಬಂದಿದ್ದೀನಿ.
ಅಯ್ಯೋ, ಇದೇನಣ್ಣ ಹೀಗೆ ಕೇಳ್ತೀಯಾ? ನಾನ್ ನಿನ್ ತಂಗಿ. ಇದುವರೆಗೂ ನಮ್ ಕಷ್ಟಕ್ಕೆ, ನನ್ನ ವಿದ್ಯಾಭ್ಯಾಸಕ್ಕೆಲ್ಲ ನೀನು ಜೊತೆ ನಿಂತ್ಕೊಂಡು ನಮ್ಮನ್ನು ಇಲ್ಲಿ ತನಕ ತಂದಿದ್ದೀರಾ ಅಂದಮೇಲೆ ನೀವು ಹೇಳಿದ ಮಾತನ್ನ ಕೇಳ್ದೆ ಇರ್ತೀನ?
ನೆಕ್ಸ್ಟು
ಹೇಳಿ ಅಣ್ಣ, ಅದೇನ್ ಮಾತು ಅಂತ? ನನ್ನಿಂದ ಏನಾಗ್ಬೇಕಣ್ಣ?
ನಾಗವೇಣಿ, ನನ್ನ ಮಾತು ನಾ ನಡೆಸ್ಕೊಡ್ತೀಯ ಅಂತ ಚೆನ್ನಾಗಿ ಗೊತ್ತು. ನೋಡು ತಂಗಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ತಂದೆ ತಾಯಿ ಕಳೆದುಕೊಳ್ಬೇಕಾದ್ರೆ ಆ ನಿನ್ನ ಕುಟುಂಬವೇ ಕಾರಣ. ನನ್ನ ಜನನಕ್ಕೆ ಕಾರಣ ಆದ ನನ್ನ ತಂದೆ ತಾಯಿಗಳನ್ನು ಊರಿಂದ ಬಹಿಷ್ಕಾರ ಹಾಕಿಸಿ ಅವರ್ ಅವರನ್ನು ಊರಿಂದ ಬಹಿಷ್ಕಾರ ಹಾಕಿಸಿ ಅವರ ಸಾವಿಗೆ ಕಾರಣಾದ ಆ ನಿನ್ನ ಮಾವ ಧರ್ಮರಾಜ್.
ಅಣ್ಣ, ಏನಣ್ಣ ಹೇಳ್ತಾ ಇದೀಯಾ? ಏನ್ ಹೇಳ್ತಾ ಇದೀಯಾ? ತಮ್ಮ ಮಾವನವರು ನಿಮ್ ಸಂಸಾರದಲ್ಲಿ ಹುಳಿ ಹಿಂಡಿ ನಿಮ್ ತಂದೆ ತಾಯಿಗೆ ನಿಮ್ ತಂದೆ ತಾಯಿ ಸಾಯೋದಕ್ಕೆ ಕಾರಣವಾಗ್ಬಿಟ್ರ? ಅದು ಹೇಗಣ್ಣ ಸಾಧ್ಯ?
ನೋಡಮ್ಮ
ಹೇಳಣ್ಣ, ಹೇಳು, ನೀನ್ ತಪ್ಪು ಮಾಡ್ತಾ ಇದ್ಯಾ? ಮೊದ್ಲು ನಿನ್ನ ಈ ಹುಚ್ಚು ಆವೇಶನ ಬಿಟ್ಬಿಡಣ್ಣ.
ನೋಡಮ್ಮ, ಇದು ನನ್ನ ಆವೇಶವಲ್ಲ ತಂಗಿ. ನನ್ನ ಹೃದಯದಲ್ಲಿ ಅಂತರಾಳದಲ್ಲಿ ಕುದಿಯುತ್ತಿರುವ ಸೇಡಿನ ಜ್ವಾಲೆ. ಆ ಜ್ವಾಲೆ ಆರ್ಬೇಕಂದ್ರೆ ಈ ಬಂಗಾರದ ಗುಡಿ ಸರ್ವನಾಶ ಆಗಲೇಬೇಕು.
ಇಲ್ಲ ಅಣ್ಣ.
ಅದಕ್ಕಾಗಿಯೇ ಈ ಮನೆಯ ಸೊಸೆಯಾಗಿ ಮಾಡಿದ್ದು.
ಅಣ್ಣ, ಏನ್ ಹೇಳ್ತಾ ಇದ್ಯಾ? ನನ್ ಜೀವನದಲ್ಲಿ ನೀನ್ ಬಂದು ಒಳ್ಳೆ ಅಣ್ಣನಾಗಿ ಈ ಮನೆಗೆ ಸೊಸೆಯಾಗಿ ಮಾಡಿದ್ಯಾ ಅಂತ ನಾನ್ ಅನ್ಕೊಂಡ್ರೆ ಕೊನೆಗೂ ನಿನ್ನ ಈ ಕೆಟ್ಟ ಬುದ್ಧಿನ ತೋರ್ಸ್ಬಿಟ್ಟಿಯಲ್ಲ ಅಣ್ಣ. ಛೀ, ನಾಚಿಕೆ ಆಗೋದಿಲ್ವಾ ನಿನಗೆ ಈ ರೀತಿ ಮಾತಾಡೋದಕ್ಕೆ? ನೋಡಣ್ಣ, ನೀನ್ ಏನೇ ಹೇಳಿದ್ರು ಅಷ್ಟೇ, ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ ಅಂದ ಮೇಲೆ ನಾನು ಯಾವುದೇ ಕಾರಣಕ್ಕೂ ಕೂಡ ಈ ಮನೆ ನುಚ್ಚು ನೂರಾಗೋದಕ್ಕೆ ನಾನ್ ಬಿಡೋದಿಲ್ಲ.
ಈಗ ಹ್ಮ್ ಸಬಾಸ್ ತಂಗಿ, ಸಬಾಸ್. ಈ ಬಂಗಾರದ ಗುಡಿಯ ಸೊಸೆಯಾಗಿದ್ದಕ್ಕೆ ಸಾರ್ಥಕವಾಯಿತು. ಈ ಅಣ್ಣನ ಪ್ರೀತಿಗಿಂತ ಈ ಗುಡಿಯ ಕೀರ್ತಿ ಹೆಚ್ಚಾಯ್ತೆ. ನಿನ್ನ ಜೊತೆಯಲ್ಲಿ ಮಾತಾಡೋದಕ್ಕೆ ಇನ್ನೇನು ವಿಷಯ ಇಲ್ಲ. ನಾನಿನ್ ಬರ್ತೀನಿ,
ಅಣ್ಣ,
ನಾನಿನ್ ಬರ್ತೀನಿ.
ಅಣ್ಣ ನಿಂತ್ಕೋಣ, ಅಣ್ಣ ನಿಂತ್ಕೋ. ಛೇ, ಕೊನೆಗೂ ಹೋಗ್ಬಿಟ್ನಲ್ಲ, ನಾನೇನ್ ಮಾಡ್ಲಿ? ಈ ಪಾಪಿ ಅಣ್ಣ ನಾನು ಅನ್ಕೊಂಡಂಗಿಲ್ಲ. ಈ ಕುಟುಂಬದ ಮೇಲೆ ಅಣ್ಣನಿಗೆ ಕೆಟ್ಟ ದೃಷ್ಟಿ ಬಿದ್ದ್ಬಿಟ್ಟಿದೆ. ಏನ್ ಮಾಡೋದು? ಹೇಗಾದ್ರೂ ಮಾಡಿ ಇವರಿಂದ ನನ್ ನನ್ನ ಫ್ಯಾಮಿಲಿನ ಕಾಪಾಡ್ಲೇಬೇಕು, ಕಾಪಾಡ್ಕೊಳ್ಳೇಬೇಕು.
ಮೈಡೊಂಕಿನ ವೈಯಾರಿ, ಈ ಶುಭಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ಏನ್ ಮೋಡಿ ಮಾಡ್ಬಿಟ್ಟಿ, ಏನ್ ಮೋಡಿ ಮಾಡ್ಬಿಟ್ಟಿಯೇ ಈ ಕಾಂಪೌಂಡ್ರು ನಿಂಗೆ. ಯಾವ ಕೆಲಸ ಮಾಡೋಕು ಮನ್ಸೇ ಇಲ್ಲ ಕಣೆ. ನನ್ನ ಮನ್ಸನ್ ತುಂಬಾ ಅವಳು ಪ್ರತಿಬಿಂಬನೇ ತುಂಬ್ಕೊಂಡು ರೀ ನಾ ಪ್ರೇಮ ಪ್ರೇಮ ಕೈದಿ ಆಗ್ಬಿಟ್ಟಿದ್ದೀನಿ ಕಣ್ರಿ. ಹೇಗಾದ್ರೂ ಮಾಡಿ ಕಾಡಿ ಅವಳನ್ನ ಕಾಡಿ ಬೇಡಿ ಆದ್ರೂ ಹೊಲ್ಸ್ಕೊಂಡು ನನ್ನ ಕೈ ತಾಳಕ್ಕೆ ಕುಣಿವಂತೆ ಮಾಡ್ಕೋಬೇಕಣ್ರಿ. ಅವಳ ನಡೆ ನುಡಿ ಹೊರಟಾದ್ರು ಮನ್ಸಾಯ್ತಲ್ರಿ, ಮನ್ಸು ಬೆಣ್ಣೆ ಬೆಣ್ಣೆ ಇದ್ದಾಗೆ. ಎಲ್ಲಿರುವೆ ನನ್ನ ಮನವ ಕಾಡುವ ರೂಪಸಿಯೇ, ಬೇಗ ಬಂದು ನನ್ನ ವಿರಹ ವೇದನೆಯನ್ನು ಕಡಿಮೆ ಮಾಡುವೆಯಾ?